ಇವತ್ತು ನಾನು ನಿಮಗೆ ಥೈಲ್ಯಾಂಡಲ್ಲಿ ಇನ್ನೊಂದು ಒಳ್ಳೆ ಸಖತ್ತು ಸೂಪರ್ ಆಗಿರೋ ಬೀಚ್ನ ಕರ್ಕೊಂಡು ಹೋಗ್ತೀನಿ ನೋಡಿ ತೋರ್ಸೋಕ್ಕೆ. It's called Tinkerbell beach ಅಂದ್ಬಿಟ್ಟು. ರೂಟಲ್ಲಿ ಬರಬೇಕಾದ್ರೆ I notice, wow, because you have no idea ಅಲ್ಲ, ಎಲ್ಲ we are exploring. First time also I am coming to this place. ಇದೆಲ್ಲ ಏನಕ್ಕೆ ಗೊತ್ತು ಕ್ಯಾಮ್ರಾ ಕುಣಿತಾ ಇರೋದು? Because I got the camera in my backpack. ಇದೆಲ್ಲ ನೀವು you can take it. ನೋಡಿ, ಬಂದರೆ ಕಾಲೆಲ್ಲ ಮಣ್ಣಾಗಿರುತ್ತಲ್ಲ, ಕಾಲು ತೊಳ್ಕೊಂಡು ಹೋಗಿ ಕಟ್ ನೀನು foot shower.
I can't walk from here. From here walking there.
You can walk, but you yellow flag, you see. Then after Deep, yeah.
That deep. Oh, okay.
ಅಲ್ಲಿಂದ ಆಗಲ್ಲ ಅಂದ್ಬಿಟ್ಟು ಸ್ವಲ್ಪ ದೂರ ಬಂದೆ. ಯಾಕಂದರೆ ಅವನು ಕೆನ್ನು ತೊಗೊಂಡು ಹೋಗ್ಬೇಕಂದ್ರೆ that paddling boat ನಿಮಗೆ 300 ಬಾಟ್ ಅಂದ್ರೆ that 750, that's not a problem. ನನಗೆ ನಡೆಯೋಕ್ಕಾಗಲ್ಲ, ಅದರಲ್ಲಿ ಮುಳುಗ್ಬಿಡ್ತೀನಿ, ಆಯಿತಾ? ಸೊ ಅದಕ್ಕೋಸ್ಕರ ಯಾವಾಗಲಿ ಬೇಡ, ಏನೋ ನೋಡೋಣ ಅಂದ್ಬಿಟ್ಟು ಒಡೆ ಸ್ವಲ್ಪ ಮುಂದೆ ಬಂದರೆ ಡ್ರೋನ್ ಹಾರಿಸ್ತಾ ಇದ್ರೆ, ಆಯಿತಾ, ಫುಟೇಜ್ ಸ್ವಲ್ಪ ಸರಿಗೆ ಬರಲಿಲ್ಲ. I am very sorry, ಆಯಿತಾ? ಬಟ್ ಇವಾಗ ಸ್ಟಾರ್ಟ್ ಆಗುತ್ತೆ ಆ್ಯಕ್ಚುಯಲ್ ಫುಟೇಜ್. ಅದು ರಿವರು ಲೆಫ್ಟಲ್ಲಿ ಬಂತಲ್ಲ ರಿವರು, ಇದು ಓಷನ್ನು. ನನಗೆ ಆ ಐಲ್ಯಾಂಡ್ ಥರ ಇದೆಲ್ಲ, ಆ ಜಾಗಕ್ಕೆ ಹೋಗ್ಬೇಕಂತ ತುಂಬ ಆಸೆ. ಡ್ರೋನ್ ಕಳ್ಸಿದ ಮೇಲೆ ಸ್ವಲ್ಪ ಅರ್ಥ ಆಯಿತು, ಇಲ್ಲೊಂದು ಬೀಚ್ ಇದೆ, ಈ ಬೀಚ್ ಮೇಲೆ ಬಂದರೆ ಆ ಜಾಗಕ್ಕೆ ಬಂದುಬಿಡ್ತೀನಲ್ಲ, ಯಾಕೆ ಅದನ್ನು ಟ್ರೈ ಮಾಡಬಾರ್ದು ನಾನು ಅಂದ್ಬಿಟ್ಟು ಯೋಚನೆ ಮಾಡ್ಕೊಂಡೆ. ಸೊ ಅದಕ್ಕೆ ನಾನು ಫುಲ್ಲ ಸ್ಕ್ಯಾನ್ ಆಗ್ತಿದ್ದೀನಿ ಎಲ್ಲಿ ಡ್ರೋನಲ್ಲಿ. ಸೊ ಇಲ್ಲಿ ಅಂದರೆ ಒಂದು ರಿವರ್ ಕ್ರಾಸ್ ಮಾಡಿ, ಅದೇ ರಿವರ್ ಅಲ್ಲಿ ಹೋಗ್ತೈತಲ್ಲ, ಅದನ್ನ ಕ್ರಾಸ್ ಮಾಡಿಬಿಟ್ರೆ ಇಲ್ಲಿಗೆ ಬಂದರೆ ನಾನು ಇಲ್ಲಿಂದ ನಾನು ನಡ್ಕೊಂಡು ಅಲ್ಲಿಗೆ ಹೋಗ್ಬಿಡ್ಬೋದಲ್ಲ. That is my logic, you understood? But ಮಾತ್ರ ಸಾಕಾತಾಗಿದೆ ಸ್ವಾಮಿ. ಈಜು ಕಲ್ತ್ಕೊಂಬಿಡಿ, ನಂತರ ಮಾಡ್ಕೊಂಬೇಡಿ. ನಾನು ಕಲಿಯೋದೇನು ದೊಡ್ಡ ವಿಷಯ ಇಲ್ಲ, ಫ್ಲೋಟಿಂಗ್ ಮಾಡ್ತೀನಿ ಬೇಕಾದರೆ ನಾನು. ಬಟ್ ಏನಂದರೆ ಫುಲ್ ಎಲ್ಲ ಕ್ಯಾಮ್ರಾ ಗೇರ್ಸ್ ಇರುತ್ತಲ್ಲ, ಅದೆಲ್ಲ ನೆಂದು ಬಿಡ್ತದೆ. ಬಿಟ್ಟು ಏನಾದರೂ ನೀರಲ್ಲಿ ಹೋದರೆ ಬಂದು ಯಾವನ ಎತ್ಕೊಂಡು ಓಡಾಗ್ಬಿಟ್ಟ ಅಂದರೆ ನನ್ನ ಕತೆ ಮುಗೀತು. ನೆಕ್ಸ್ಟ್ ಅಲ್ಲಿಂದ ಗಾಡಿ ತೆಗೆದೆ ಓಡ್ತೀನಿ, ಯಾಕಂದರೆ ನನಗೆ ಐಡಿಯಾ ಬಂತು, ಆಯಿತಾ? ಮೇ ಬಿ ಮ್ಯಾಕ್ಸಿಮಮ್ 3 ಕಿಲೋಮೀಟರ್ಸ್ ಹೋಗಬೇಕಾಗುತ್ತೆ. ಓಹ್, ಒಂದು ಬ್ರಿಡ್ಜು, ಅದೇ ರಿವರ್ಗೆ ಕ್ರಾಸ್ ಆಗ್ತಿತ್ತಲ್ಲ, ಅದೇ bridge. I got the idea. Okay, ನಾನು ಸ್ವಲ್ಪ ಕ್ಯಾಮ್ರಾ ಮೇಲೆ ಇಡಬೇಕಾಯ್ತು. Actually made a mistake, ಇಟ್ಟಿದ್ರೆ ಸಖತ್ತಾಗಿ ಬರ್ತಾಯಿತ್ತು. ಬಟ್ ನೋಡಿ, ಸಿ this petrol bunk. <laughs> ನೀವೇ ಕಾಯಿನ್ ಹಾಕಬೇಕು. ಆ ಕಾಯಿನ್ ಹಾಕಿದ್ರೆ ಎಷ್ಟು ಕಾಯಿನ್ ಹಾಕ್ತೀರಿ ಅಷ್ಟು ತಕ್ಕಂಗೆ ನಿಮಗೆ ಪೆಟ್ರೋಲ್ ಬರ್ತದೆ ಗಾಡಿಗೆ, ಆಯಿತಾ? ಯಾರು ಮ್ಯಾನ್ ಇಲ್ಲ ಇಲ್ಲ. But small town but lovely, ಆಯಿತಾ? Lot of resorts and all stuff, beautiful ಇದೆ, ಮೇಂಟೈನ್, ಕ್ಲೆನ್ಲಿನೆಸ್ ಬಗ್ಗೆ ಮಾತಾಡೋಕ್ಕಾಗಲ್ಲ, ಆಯಿತಾ? You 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 ಇದು ಎಷ್ಟನೇ ದಿವಸ ಸ್ವಾಮಿ? ನಾನು ಮೂರನೇ ದಿವಸ ಕೋಕೂದು ಬಂದಿರೋದು, ಆಯಿತಾ? ಎಲ್ಲ ಅನ್ಕೊಳ್ತಾರೆ ಎಲ್ಲ ಐಲ್ಯಾಂಡ್ ಒಂದೇ ಥರ ಇರುತ್ತಲ್ಲ ಅಂತ. ಹೌದಾ? ಎಲ್ಲ ಮೂತಿಗಳು ಒಂದೇ ಥರ ಇದಾವ? ಇಲ್ಲ ತಾನೇ, ಆಯಿತಾ? You will like ಎವ್ರಿಬಡಿನಾ, ಆಯಿತಾ? ಏನು you want to ಪಟಾವ್ ಎವ್ರಿಬಡಿನಾ? ಹಂಗೇನೆ it's all the places you have to go. ಇಲ್ಲಿ ಬಂದಾಗ ಲೆಫ್ಟ್ ಇತ್ತು, ರೈಟ್ ಇತ್ತು, ಎಲ್ಲ ಹೋಗೋದು? ಲೆಫ್ಟ್ ಹೋದರೆ ವಾಟರ್ ಫಾಲ್ ಕಾಣುತ್ತಾ ಲೆಫ್ಟಲ್ಲಿ ವಾಟರ್ ಫಾಲ್. ನಾನು ರೈಟ್ ಫಾಲೋ ಮಾಡೋಣ.
ನನಗೆ ಬೇಕಾದ್ರೆ ಇನ್ನೇ ಇದು ಬಿಡ್ತೀನಿ ನಾನು, ಆಯಿತಾ? ರೈಟಲ್ಲಿ ಹೋಗೋಣ, ಯಾಕಂದರೆ ನಾನು ಆ ಬೀಚ್ನ ಕವರ್ ಮಾಡಬೇಕು ಅಷ್ಟು. ಇಲ್ಲ ಲೆಫ್ಟಲ್ಲಿ ಹೋಗ್ಬಿಟ್ರೆ ವಾಟರ್ ಫಾಲ್ ಕನ್ಫ್ಯೂಷನ್, ಆಯಿತಾ? ಈ ಬಡ್ಡಿ ಮಗನ ನೋಡಿ, ಅದಕ್ಕೆ ಹೇಳೋದು you should have the great cameras. ನೋಡಿ ಬಡ್ಡಿ ಮಗ ಆರಿಸ್ಬಿಟ್ಟು ಹೋಗ್ಬಿಟ್ಟ ನನ್ನ ಮೇಲೆ ಪೂರ್ತಿ. ರಾಸ್ಕೆಲ್ ಅನ್ಬೇಕಂತಿದೆ. ಸುಮ್ಮನೆ ಯಾಕೆ ಜಗಳ ಹೊರತು? ಅವರು ನನ್ನ ಮಗಳು ಮೂತಾಯಿ ಬೇರೆ ಬರ್ತದೆ. ಮೂತಾಯಿ ಅಂದರೆ ಗೊತ್ತಲ್ಲ, ಕಿಕ್ ಬಾಕ್ಸಿಂಗು, ಆಯಿತಾ? ಜಾಡ್ಸ್ ಒದ್ದ ಅಂದರೆ ನಾನು ಕಾಲು ಕೈಯೆಲ್ಲ ಮುರ್ಕೊಂಡಿರ್ತೀನಿ. ಅದ್ರ ಮಾತ್ರ ಸಖತ್ತಾಗಿದ್ದಲ್ಲಪ್ಪ ಬೀಚು. ಅಯ್ಯೋ ಏನು ಇನ್ಸ್ಟಾಗ್ರಾಮಲ್ಲೆಲ್ಲ ಫೋಟೋ ಹಾಕ್ತಾರೆ ಬಡ್ಡಿ ಮಕ್ಕಳು ಇರೋ. ನಂದು ಫೋಟೋ ತೋರಿಸ್ತೀನಿ ನಿಮಗೆ. ಫೋಟೋ ಇರಲಿ, ಈ ಥರ ವೀಡಿಯೋ ತೋರ್ಸೋನು ಯಾವನ ಇದ್ದಾನ? ಕನ್ನಡಿಗರು ಬಂದಿದ್ದಾರಾ ನೋಡಿ. ಎರಡು ಟ್ರೀ ಹಿಂಗೆ ವಾಲ್ಕೊಂಡೈತೆ, ಆಯಿತಾ? It is all about coming. ಬಿಡಲಿಲ್ಲ. I want to try new shots, new shots, ಆಯಿತಾ? ಒಳ್ಳೊಳ್ಳೆ ಆ್ಯಂಗಲ್ you should try. ತಕ್ಕ ಕ್ಯಾಮ್ರಾ ಮೇಲ್ ಕಳಿಸು, ಗುದ್ಬೇಡ ಅನ್ನೋದು, ಕರ್ಕಂಬ ಅನ್ನೋದು, ಎಳ್ಕೊಂಡು ಹೋಗೋದು, ವಾಪಸ್ ಬರೋದು, ಮುಂದೆ ಹೋಗೋದು, ಹಿಂದೆ ಬರೋದು, ಅಯ್ಯಯ್ಯೋ, that itself is a great experience. So ಇವಾಗ ನಾನು 3 ಕಿಲೋಮೀಟರ್ ನಡಿಬೇಕಂತ ಇವಾಗ ಡಿಸೈಡ್ ಮಾಡಿ, ಯಾಕಂದ್ರೆ ಅಲ್ಲೋಗ್ಬೇಕಲ್ಲ, ಅಲ್ಲಿ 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 ಯಾವುದು ಆ ಶುರು ಮಾಡೋದಲ್ಲ, ಶುರುವಿಂದ ಶುರು ಮಾಡಬೇಕಲ್ಲ, ಆ ಜಾಗಕ್ಕೆ ಹೋಗ್ಬೇಕಲ್ಲ. ನೋಡಿ, ಇಲ್ಲಿಂದ ಡ್ರೋನ್ ಕಳಿಸ್ದೆ, ಇಲ್ಲಿಂದ ಡ್ರೋನ್. ಇವಾಗ ಆಟ ಸ್ಟಾರ್ಟ್ ಸ್ವಾಮಿ, ಆಟ ಸ್ಟಾರ್ಟ್. ಈಗ ನನ್ನ ಮಕ್ಕಳು ಅಡ್ಡ ಬಂದುಬಿಟ್ರು. ಇಲ್ಲಾಗಿದ್ರೆ ಸ್ಮೂದಾಗಿ ಲಕ್ಕನ್ನು ಕಳಿಸ್ಬಿಟ್ಟಿರುವೆ. ಡ್ರೋನು ಸ್ವಲ್ಪ ಬ್ಯಾಲೆನ್ಸ್ ತಪ್ಪೋಗ್ಬಿಡ್ತು. ಅವಳು ಬರೋಕ್ಕೆ ರೆಡಿ ಇಲ್ಲ, ಬರೋಕ್ಕೆ ರೆಡಿ ಇಲ್ಲ. ಬಾರೆ ಅಂತ ಕೇಳಿದ್ರೆ, ಹಾಂ, ಅವಳು ಬಾ, ನನ್ನ ಭಾಷೆನೇ ಅರ್ಥ ಆಗೋದು, ಅವಳು ಕನ್ನಡನೇ ಅರ್ಥ ಆಗೋದು ಅವಳಿಗೆ, ಬೇರೆ ಏನು ಭಾಷೆನೇ ಅರ್ಥ ಆಗಲ್ಲ. ಇವಾಗ ಆಟ ನೋಡಿ ಸ್ವಾಮಿ, ಆಯಿತಾ? ಬಿಟ್ಟೇ ಇಲ್ಲಪ್ಪ, ಬಿಟ್ಟಿಲ್ಲ ನಾನು. ಬ್ಯಾಟ್ರಿ ಮೇಲೆ ಬ್ಯಾಟ್ರಿ ಚೇಂಜ್ ಮಾಡು, ಬಟ್ ಬಿಡಲಿಲ್ಲ. ನಾನು ನಡೆಯೋದು ಕ್ಯಾಪ್ಚರ್ ಆಗಬೇಕು, ನಾನು ಸೆಂಟರ್ ಆಫ್ the frame ಇರಬೇಕು, ಏನಾದರೂ ಆಗಲಿ ಸೆಂಟರ್ ಆಫ್ the frame. ನೋಡಿ, ಅದು ಡ್ರೋನನ್ನು ಹೆಂಗೆ ಬಿಟ್ಟಿಲ್ಲ, ಕೈಯಲ್ಲಿ ಹಿಡ್ಕೊಂಡು ಹಂಗೆ ಮಾಡ್ಕೊಂಡು ಒಂದ್ಸಲ ಗುದ್ಸ್ಕೊಂಡ್ಬಿಡ್ತಿದ್ದೆ. ಅದು ತೋರಿಸ್ಬಿಡ್ತೀನಿ ನಿಮಗೆ. How I know all this before ಅಂದರೆ ಎಡಿಟಿಂಗ್ ಮಾಡ್ತೀವೆಲ್ಲ, ಆ ಟೈಮಲ್ಲಿ ವಾಯ್ಸ್ ಓವರ್ ಕೊಡ್ತೀವಿ, ಆಯಿತಾ? ಆ್ಯಂಡ್ ನಾವೆಲ್ಲ ಫುಲ್ಲು ಎಕ್ಸ್ಪ್ಲೋರ್ ಮಾಡಿದ್ಮೇಲೇ then I know exactly what happen. ಸುಮ್ಮನೆ ಬೊಗಳಬೇಕಂತ ಬೊಗಳಿದ್ರೆ ಬೋಳ ನಾಯಿ ಆಗಿಬಿಡ್ತೀನಿ, ಆಯಿತಾ? I don't be like other people, ಆಯಿತಾ? You should see, ನಾನು ನೋಡೋಂಗೆ ನೀವು ನೋಡಬೇಕು. ಬಟ್ ನಿಮಗೆ ಕ್ಲೋಸ್ ಟು 90% ಕತ್ತರಿಸಿರ್ತೀನಿ, ಆಯಿತಾ? ಅದರ್ವೈಸ್ ನಾನು ತೊಗೊಂಡಿರೋ ಫುಟೇಜ್ ನನಗೋಸ್ಕರ ಸೇವ್ ಮಾಡ್ಕೊಂಡಿರೋದು, ಓಹ್, ಅದು ನೋಡ್ಬೇಕು ನೀವು, ಆಯಿತಾ? ಏನೆಲ್ಲ ಆಟ ಆಡಿರ್ತೀನಿ ಹಿಂಗೆ, ಆಯಿತಾ? If you notice, scenes cut ಆಗುತ್ತಲ್ಲ, ಅಂದರೆ ಇನ್ನೂ ಇತ್ತು ಫುಟೇಜು. ಸಿ, ಇವಾಗ ಬಂತಾ, ಇವಾಗ ಸ್ವಲ್ಪ ಹೊತ್ತಲ್ಲಿ ಕಟ್ ಆಗುತ್ತೆ. I will show you, look the resorts ಯಾರ್. ಬಟ್ ಅಲ್ಲ ನಂಗೆ ಬದುಕಕ್ಕಾಗಲ್ಲ. ಆಲ್ರೆಡಿ ಒಂದು ರೆಸಾರ್ಟಲ್ಲಿದ್ದೆ ಬೀಚ್ ಪಕ್ಕನೇ. ಆ ಸಮುದ್ರದ ನೀರು ಸೌಂಡ್ ದಬ್ ದಬ್ ಅಂದರೆ ಈ ಬ್ಯಾಂಕಾಕ್ ಬಲ್ಲೆ ಇದಾಗಿತ್ತು, ಏನೋ ಅರ್ಥಬೇಕು. ಯಾವಾಗ ಸಮುದ್ರ ನಾನು ಬಂದುಬಿಟ್ಟು ತಿಂದ್ಬಿಡ್ತದೆ ಅಂತ ಹೆದರಿಕೆ. ನೋಡಿ, ನೆಕ್ಸ್ಟ್ ಫುಟೇಜ್ ಸ್ಟಾರ್ಟ್ ಆಗುತ್ತೆ. ಬಿಡಲ್ಲ ನಾನು ಕ್ಯಾಮ್ರಾ ಮಾತ್ರ ಬಿಡಲ್ಲ. ಫಲ ಮಾಡುವಂತ ಫಲ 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 ಫಲಮಿ <laughs> ನೋಡಿದ್ರೆ ಕಟ್ಟಾಯ್ತು ಒಂದು ಫುಟೇಜು. ಅಲ್ಲಿ ಇನ್ನೆಷ್ಟು ಶಾರ್ಟು ಅದನ್ನ ಕಟ್ ಮಾಡಿಬಿಟ್ಟೆ, ಆಯಿತಾ? ಸಿ, ಏನು ಕ್ಲೀನ್ ಇದೆಪ್ಪ. ನೀರು ಬಂದು ದಬ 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 ಅಂತ ಬೀಳೋದಿಲ್ಲ, ಸ್ಮೂತಾಗಿ ಬರ್ತದೆ. Smooth smooth like a criminal.
ಆಯಿತಾ? ಆ್ಯಂಡ್ ನೋಡಿ ಸ್ವಾಮಿ, ಎಂತೆಂಥ ಫೋಟೋಸ್ ತಗೊಂಡು ಆಟ ಆಡ್ತೀನಿ ನಾನು. ನಾನು ನೀರಲ್ಲಿ ಆಡದೇ ಇರ್ಬೋದು, ಬಟ್ ನನಗೆ ಈ ಥರ ಕ್ಯಾಮ್ರಲ್ಲಿ ಕ್ಯಾಪ್ಚರ್ ಮಾಡ್ಕೊಳ್ಳೋಕೆ ತುಂಬ ಆಸೆ. ಆಸೆ ಅಂದರೆ ಆಸೆ ನನಗೆ, ಆಯಿತಾ? People just come and relax, that's how you know should be life. ಏನು ಟೆನ್ಷನ್ ತಗೊಳ್ಳೋದು, ಬದನೆಕಾಯಿ ಬದನೆಕಾಯಿ ಅನ್ಕೊತಾರೆ. ಏನು ರಾಸ್ಕಲ್ ನನ್ನ ಮಗ, ನಾವೆಲ್ಲ ಸುಮ್ಮನೆ ಬೀಚಲ್ಲಿ ಬಿದ್ಕೊಂಡ್ರೆ ಇವನು ಆಟ ಆಡ್ಕೊಂಡು ಎಲ್ಲ ನಡ್ಕೊಂಡು ಕ್ಯಾಮ್ರಾ ಎಲ್ಲ ಹೊಡ್ಕೊಂಡು ಹೋಯ್ತಾನಂತ ಭಾಳ ಅನ್ಕೊಳ್ರು. ನೋಡ್ರಿ, ಬೀಚಲ್ಲಿ ಈ ಥರ ಆ ಜಾಗದಲ್ಲಿ ಕೂತ್ಕೊಂಡು ಸ್ವಿಂಗಲ್ಲಿ ಆಟ ಆಡ್ಕೊಂಡು ಫೋಟೋ ವೀಡಿಯೋ ಹೊಡ್ಕೊಂಡ್ರೆ ಅದನ್ನು ತೋರಿಸ್ತೀನಿ ಇರಿ, ಇನ್ನೂ ಮಜಗಳು ಇದ್ದಾವೆ. ಅವಸರ ಯಾಕೆ ಬಿಡ್ತೀರಾ, ಆಯಿತಾ? ಏನು 6-6 ಗಂಟೆ ಕೂತ್ಕೊಂಡು IPL ಎಲ್ಲ ನೋಡ್ತೀರಾ? ಒಂದು 11 ನಿಮಿಷದ 50 ಸೆಕೆಂಡ್ ನೋಡೋಕೆ ತಮ್ಮಿಲ್ಲ. ಹಾಂ, ವಾಟ್ ನಾನು ನೋಡಿಲ್ಲ ಅಂದರೆ ನಾನು ನೋಡ್ಕೊಂಡು ನಾನೇ ಥಮ್ಸ್ ಅಪ್ ಇಟ್ಕೊತೀನಿ, ನಾನೇ ಲೈಕ್ ಕೊಟ್ಕೊತೀನಿ. ಸೊ what ಅಂತ ನಾನು ಡ್ರೋನ್ಗೆ ಹೇಳ್ತೀನಿ, ಬಾರೆ ಅಲ್ಲಿ ನುಗ್ಗೆ, ಆ ಗ್ಯಾಪಲ್ಲಿ ನುಗ್ಗೆ ಅಂದರೆ ನುಗ್ಗಲ್ಲ ಅಂತಾಳಪ್ಪ, ನುಗ್ಗಲ್ಲ ಅಂತಾಳೆ. ನಾನು ಹೊಡ್ಕೊಂಡ್ಬಿಡ್ತೀನಿ, ಕೈ ಕಾಲು ಮುರ್ಕೊಂಡ್ಬಿಡ್ತೀನಿ ಅಂತಾಳೆ. ನನ್ನ ಡ್ರೋನು ಕೈ ಕಾಲು ಮುರ್ಕೊಂಡ್ ನೋಡಿ, ಅದು ಈ ಟ್ರೀ ಇದೆಲ್ಲ ಅದು ತೋರಿಸ್ತೀನಿ. ಅದು ನೋಡಿ ಹಿಂಗೆ ಬಂದು ಅದು ರೈಟಿಂದ ಲೆಫ್ಟ್ ಆಮೇಲೆ ಮೇಲೆ ಹೋಗ್ಬಿಟ್ಟೈತೆ. ಅದನ್ನ ಸಪೋರ್ಟ್ ಮಾಡೋಕ್ಕೆ ಅದು ಬಿದ್ದೋಗ್ಬಾರ್ದು, ಇದೇ ಅಟ್ರಾಕ್ಷನ್ ಅಂತ ಸಪೋರ್ಟ್ ಬೇರೆ ಕೊಟ್ಟವ್ರೆ. ವಾಪಸ್ ಬರ್ತೀವಿ, ಅವಾಗ ತೋರಿಸ್ತೀನಿ ನಿಮಗೆ, ಆಯಿತಾ? ಬರಲ್ಲ ಅಂತಾಳೆ, ಬರೋಲ್ಲ ಬರೋಲ್ಲ, ಅದಕ್ಕೆ ಕಟ್ ಮಾಡಿದೆ. ಆಮೇಲೆ ಲೆಫ್ಟ್ ತಗೊಳ್ಬೇಕಾಯ್ತು, ಲೆಫ್ಟ್ ತಗೊಂಡು ಸುತ್ತಲ್ಲ ನನ್ನ ಸುಮ್ಮನೆ ಅಂದ್ಬಿಟ್ಟು ಇವಾಗ ತಗೊಂಡೋಗ್ತೀನಿ ನೋಡಿ ದೂರ ನಿಮ್ಮನ್ನ ಹೆಂಗೆ ತಗೊಂಡೋಗ್ತೀನಿ ಅಂದರೆ ಏನು ತಪ್ಪುಟ್ಟೈಜಪ್ಪ, ಏನು ತೆಗಿತೀಯೋ ಮಗನ ಏನು ಕೇಳ್ಬೋದು. ನನಗೆ ಆಡೋಕ್ಕೆ ವಯಸ್ಸು ರೀ, ಆಡೋ ವಯಸ್ಸು. ನೋಡಿ ಈ ತಾತನ ಜ್ಞಾಪಕ ಇಟ್ಕೊಳ್ಳಿ, ಅವನು ಬರೀ ನಡೀತಾನೇ ಇರ್ತಾನೆ, ಆಯಿತಾ? ಆ ಎಂಡಿಂದ ಈ ಎಂಡು, ಈಗಿಂದ ಆ ಎಂಡು, ಏನೋ ವೆಯ್ಟ್ ಲಾಸ್ ಪ್ರೋಗ್ರಾಮ್ ತಗೊಳ್ಳೋದು ನನ್ನ ಹತ್ರ. ನಾನು ನೋಡಿ ಅದ್ರ ಮಧ್ಯದಲ್ಲಿ ನುಗ್ಗಲೇ ಅಂದರೆ ನುಗ್ಗಲ್ಲ ಅಂತ ಇಲ್ಲಿ ಗುದ್ದು ಬಿಡ್ತಿದ್ದೆ ನಾನು ಆ್ಯಕ್ಚುಲಿ. ಅಯ್ಯೋ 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 ಅಂದ್ಕೊಂಡೆ. ಪಕ್ಕದಲ್ಲಿ ದೊಡ್ಡ ದೊಡ್ಡ ಮರ ಇತ್ತು, ಗುದ್ಕೊಂಬಿಡೋಳು, ಆಯಿತಾ? ಬಿಡ್ಡಿಲ್ಲ, ಕುಯ್ ಅಂತ ಸೌಂಡ್ ಬಂತು. ಅವಳು ಅಳೋ ಸೌಂಡ್ ನೀವು ಕೇಳಬೇಕು, ಆಯಿತಾ? ನಾನು ಶೂಟ್ ಮಾಡ್ಬೇಕಾದ್ರೆ you should be there. ಏನು ನೋಡ್ಬೇಕು, ಎಲ್ಲೋಯ್ತಾಳೆ ಅವಳು ಅಂತ ನೋಡ್ತಾ ಇರಬೇಕು. ಸುಮ್ಮನೆ ಅವಳು ಅವಳನ್ನ ಕಾಪಾಡ್ಕೊಳ್ತಾಳೆ ಅಂದ್ರೆ ಅವಳನ್ನ ಅವಳು ಏನು ಕಾಪಾಡ್ಕೊಳ್ತಪ್ಪ, 249 ಗ್ರಾಮ್ ಅವಳು ಅವಳು ಎಲ್ಲ ಹೋದ ದಬಾಕೊಂಬಿಡ್ತಾಳೆ ಅವಳು, ಬಿದ್ದುಬಿಟ್ಟು ಹುಯ್ ಅಂತ ಅಳ್ತಾಳೆ ಅಷ್ಟೇ. ಆಮೇಲೆ ಬೇಕಾದ್ರೆ ರಿಪೇರಿ ಮಾಡಿಸ್ಕೊಂಬ ಅಂತಾಳೆ, ಏನು ರಿಪೇರಿ ಮಾಡು ಪಾಪ ಅವಳನ್ನ, ಆಯ್ತಾ? ನೋಡಿ ಬಂದ್ಬಿಟ್ವಿ ಆ ಜಾಗಕ್ಕೆ, ಬಂದ್ಬಿಟ್ರಾ ಬಂದ್ಬಿಟ್ರಾ ನೋಡಿದ್ರ, ಹಂಗೇ ನಡ್ಕೊಂಡು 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 ಬಂದೇ ಬಿಟ್ಟೆ ನಾನು, ಆಯಿತಾ? ಸೊ ಬ್ಯಾಟ್ರಿ ಎಲ್ಲ ಖಾಲಿ ಮಾಡ್ಕೊಂಡು ಬಿಟ್ಟಿದ್ದೀನಿ. ಇನ್ನು ಲಾಸ್ಟ್ ಸ್ಟೇಜಲ್ಲಿದ್ದಾವೆ ನಮ್ಮ ಬ್ಯಾಟ್ರಿಗಳು. ನಾನು ನನ್ನ ಟಾಪಲ್ಲಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಅವಳು ಏನಾದರೂ ಹಾರ್ಟ್ ಅಟ್ಯಾಕ್ ಆಗೋಗ್ಬಿಟ್ರೆ ಮೇಲಿಂದ ಹಂಗೆ ಕ್ಯಾಚ್ ಮಾಡೋಣ ಅಂತ ನನ್ನ ತಲೆ ಮೇಲೆ ಇಟ್ಕೊಂಡಿದ್ದೀನಿ, ಆಯಿತಾ? ಆಯಿತಾ? ನಾನು ಬೇರೆ ಏನು ಮಾಡಿದ್ದೀನಿ, ಪವರ್ ಬ್ಯಾಂಕು ರೂಮಲ್ಲಿ ಬಿಟ್ಟು ಬಂದುಬಿಟ್ಟಿದ್ದೀನಿ, ಆಯಿತಾ? ಶೂ ಶೂ ಶ್ಯಾಮಿ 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 ಆಯಿತಾ? ಬಂದ್ಬಿಟ್ವಿ. ಇನ್ನು ಫುಟೇಜ್ ಇರಬೇಕು ಆ್ಯಕ್ಚುಲಿ, ಇರಲ್ಲ. ಏನಕ್ಕೆ ಗೊತ್ತಾ? ಬ್ಯಾಟ್ರಿ ಹೋಯ್ತು, ಎಲ್ಲ ಹೋಯ್ತು ಬ್ಯಾಟ್ರಿ, ಆಯಿತಾ? ಸೊ ಲಾಸ್ಟ್ ಸ್ಟೇಜ್ ಇತ್ತು, ನೋಡೇ ಬಿಡೋಣ ಏನಾದ್ರು ಮಾಡ್ತಾಳ ಅಂದ್ಬಿಟ್ಟು ಲಕ್ಕಂತ ಕಳಿಸ್ಬಿಟ್ಟೆ ಪಕ್ಕಂತ ಮೇಲೆ. ಎಷ್ಟು ಮೇಲೆ ಐತೆ, ಬೇಗ ಓಡಿಬಿಡಮ್ಮ ನೀನು. ನಾನು ಎಷ್ಟು ಚಿಕ್ಕದು ಕಾಣಿದ್ರು ಪರವಾಗಿಲ್ಲ, ನಾನು ದೊಡ್ಡ ಬಾಡಿನೇ, ಚಿಕ್ಕದು ನೋಡಿ. ಆ ಕಡೆ ರೈಟಲ್ಲಿರೋದೇ ನದಿ, ಲೆಫ್ಟಲ್ಲಿರೋದೇ ಸಮುದ್ರ. ಆ ಬ್ಯಾಟ್ರಿ ಓದ್ಲು, ದಬಾಕೊಂಬಿಟ್ಲು ಗೊತ್ತಾ, ಮೇಲಿಂದ ಇಟ್ಕೊಬಿಟ್ಟೆ ಅವಳನ್ನ. ನೋಡಿ ಏನೇನು ಫುಟೇಜ್ ಸಿಗುತ್ತೆ ನೋಡಿ ಸ್ವಾಮಿ. ನೋಡಿ ಕ್ಯಾಮ್ರಾ ನೀನು ಹೆಂಗೆ ಸುಸ್ತೀನಿ ನೋಡಿ. ಅಲ್ಲಿಂದ ಇಲ್ಲಿ ಇದ್ರ ಕೆಳಗಿಂದ ಹಂಗೆ ಹಂಗೆ ತಕೊಂಡು ನಾನು ನುಗ್ಗೋದು, ಹಿಂಗೆ ಮಾಡೋದು, ಎಲ್ಲ ಹೊಡ್ಸ್ಕೊಂಡೆ ನಂಗೆ. ಅಯ್ಯೋ, ಅದೇ ಮಜಾ ಆಯಿತಾ? ಆಯಿತಾ? ಟ್ರಿಪ್ಪಲ್ಲಿ it's just enjoyment, enjoyment. ನೋಡಿ ಯಾವ್ಯಾವ ಗ್ಯಾಪಲ್ಲಿ ಕ್ಯಾಮ್ರಾ ಕಳಿಸ್ತೀನಿ, ಆಯಿತಾ? ಅಯ್ಯಯ್ಯೋ, ನನಗೆ ಖುಷಿಯಪ್ಪ, ಏನೆಲ್ಲ ಆಟ ಆಡ್ತೀನಿ, ಆಯಿತಾ? So help others and God will help you ಅಂತ ಹೇಳ್ತಾರೆ ಗೊತ್ತಾ? ಅದು ತೋರಿಸ್ತೀನಿ ಯಾಕೆ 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 ಅಂತ, ಆಯಿತಾ? ಒಬ್ಳು ಅವಳ ಪಾಡಿಗಳು ಅವಳೇ ಸ್ಟ್ಯಾಂಡ್ ಹಾಕ್ಕೊಂಡು, ಆಯಿತಾ, ಅವಳೇ ಫೋಟೋ ಹೊಡ್ಕೊತಾ ಇದ್ಲು, ಆಯಿತಾ? ಸ್ವಿಂಗ್ ಮೇಲೆ ಕೂತ್ಕೊಂಡು <laughs> ಫೋಟೋ ಹೊಡ್ಕೊತಾ ಇದ್ಲು. ಅದಕ್ಕೆ ನಾನು ಏನು ಮಾಡಿದೆ ಗೊತ್ತಾ? ತಸ್ತೀನಿ ತಸ್ತೀನಿ, ವೆಯ್ಟ್ ಮಾಡಿ. ಅಯ್ಯೋ ಅವಸರ ನಿಮಗೆಲ್ಲ, 7 ತಿಂಗಳು. ನಾನು ಅದೇ ಟ್ರೀ ಹೇಳಿದ್ನಲ್ಲ ನೋಡಿ ಹೆಂಗಿದೆ ನೋಡಿ ಸ್ವಾಮಿ, ಎಂಥ ಚೆಂದ ಗೊತ್ತಾ? ಅಲ್ಲಿ ನೇತಾಡೋಣ ಅಂದರೆ ನಾನು ಬೆರಳುಗಳು ಚಿಕ್ಕದು, ಅಲ್ಲಿ ನೇತಾಡೋದು ನೋಡಿ. ಇದು ಇಲ್ಲಿ ಕೂತ್ಕೊಂಡು ದೊಡ್ಡದು ಅಂದರೆ ಮೂರನೇದು ಆ್ಯಕ್ಚುಲಿ, ಆಯಿತಾ? ನೋಡಿ ಹೆಂಗಿದೆ ಟ್ರೀ, ಕೋಕೋನಟ್ ಟ್ರೀ ಈ ಥರ ಬೆಳೆದಿದೆ ಅಂತ ನಂಗೆ ನಂಬೋಕೆ ಆಗಲ್ಲಪ್ಪ. ನೋಡಿ ಅವಳನ್ನ ತಳ್ದೆ. ಇವಾಗ ಅವಳು ಕ್ಯಾಮ್ರಾ ಇಟ್ಕೊಂಡ್ಬಿಟ್ಟು ಅವಳಲ್ಲಿ ಅಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾಳೆ. ನಾನು ಹೇಳ್ದೆ ನಿಮಗೆಲ್ಲ ನಾನು ತಕ್ಕೊಡ್ತೀನಿ, don't worry ಅಂದ್ಬಿಟ್ಟು. ಅವಳು ಅಲ್ಲಿ ಕುಳಿತಾವಳೆ, ಹಿಂದೆ ಹಿಂದೆ ಮುಂದೆ ಹೋಯ್ತಾವಳೆ. ನಾನು ಅವಳು ಫೋಟೋ ಇಟ್ಕೊಂಡಿದ್ಲು. ನಾನೇನು ಮಾಡಿದೆ, ವೀಡಿಯೋಗೆ ಚೇಂಜ್ ಮಾಡಿಬಿಟ್ಟು ನೀನು ಮೂವ್ ಆಗ್ತಾರೋ ನಾನು ತಗೊಂತೀನಿ ನಿಂಗೆ, ಆಮೇಲೆ ನೀ ಎಡಿಟ್ ಮಾಡ್ಕ ಅಂತ ಹೇಳಿದೆ. ಅವಳಿಗೆ ಖುಷಿ, ಇವು ನನಗೆ ಯಾರೋ ಹೆಲ್ಪ್ ಮಾಡೋರು ಇಲ್ಲರ ಬರೀ ಕ್ಯಾಮ್ರಾ ಅಲ್ಲೇ ಇದ್ದರೆ it doesn't make ಏನು ಸೆನ್ಸ್ ಅಲ್ವಾ? ಕೊನೆಗೆ ಏನಾಯ್ತು ಗೊತ್ತಾ? ಅವಳಿಗೆ ಹೆಲ್ಪ್ ಮಾಡ್ದಿ ಅಂತ ಇವಾಗ ಹೇಳ್ತೀನಿ, ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ. ನನ್ನ ಶಾಟ್ ನೋಡಿ.
Can you push me? Can you push? Push, push, push.
Push ಮಾಡ್ತೇನೆ ಅಂತ ಕೇಳಿದೆ, ಪುಷ್ ಮಾಡ್ತಾಳಂತೆ. ಸಾರಿ ಅಂತ thank you ಅಂತ ಹೇಳಲಿಲ್ಲ ನಾನು ಅವಳಿಗೆ. ಪಾಪ, ಈ ವಯಸ್ಸಲ್ಲಿ ಹಿಂಗೆಲ್ಲ ಆಟ ಆಡ್ಕೊಂಡಿರ್ತೀನಿ ಅಂದರೆ ಖುಷಿ ಆಗಲ್ವ? ಅದೇನ್ರೇ ಮಾಡ್ತಿದ್ದೀರ ಅಷ್ಟೊಂದು ದುಡ್ಡು ಮಾಡ್ಕೊಂಡು? ನಾನು ದುಡ್ಡು ಇಲ್ಲದೆ ನಿಂಗೆ ಸುತ್ತೀನಿ. ದೇವ್ರು ಇರ್ಬೇಕಾದ್ರೆ ದುಡ್ಡು ಯಾಕ್ರಿ ಬೇಕು? ದೇವ್ರು is more important, ಅವರೇ ಎಲ್ಲ ತೋರಿಸೋದು. ಹೊಸ ದಿನ ಹೊಸ ಜಾಗದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ stay safe, stay healthy, stay life.